ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿಯವರು ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕವಾಗಿ ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡಿದ್ದವರು, ಬಸವ ತತ್ವಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರು ಎಂದು ಡಾ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್, ನವದೆಹಲಿ ಹೇಳಿದರು. ಅವರು ಧಾರವಾಡದಲ್ಲಿ ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕ ಹಮ್ಮಿಕೊಂಡ ವಿಶ್ವದ ಪ್ರಥಮ ಮಹಿಳಾ ಮಹಾಜಗದ್ಗುರು ಪರಮಪೂಜ್ಯ ಲಿಂಗೈಕ್ಯ ಡಾ ಮಾತೆ ಮಹಾದೇವಿಯವರ ಎಪ್ಪತ್ತೊಂಬತ್ತನೇ ವರ್ಧಂತಿ ಹಾಗೂ ಆರನೇ ಲಿಂಗೈಕ್ಯ ಸಂಸ್ಮರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮಹಿಳಾ ಜಗದ್ಗುರುಗಳಾಗಿ ಸಾಮಾಜಿಕವಾಗಿ ಅನೇಕ ಸವಾಲುಗಳನ್ನು ದಿಟ್ಟತನದಿಂದ ಎದುರಿಸಿದವರು ಮಾತಾಜಿ. ಚಿನ್ಮೂಲಾದ್ರಿಯ ಚಿತ್ಕಳೆಯಾದ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿಯವರು ಜನಿಸಿದ್ದು ಚಿತ್ರದುರ್ಗದ ಸಾಸಲಟ್ಟಿಯ ಶರಣೆ ಗಂಗಮ್ಮ ಡಾಕ್ಟರ್ ಎಸ್ಆರ್ ಬಸಪ್ಪನವರ ಚಿದಗರ್ಭದಲ್ಲಿ ದಿನಾಂಕ ಹದಿಮೂರು ಮೂರು ಸಾವಿರದ ಒಂಬೈನೂರ ನಲವತ್ತಾರರಂದು ಅವರ ಜನ್ಮ. ಚಿಕ್ಕ ವಯಸ್ಸಿನಲ್ಲಿ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರಿಂದ ಲಿಂಗದೀಕ್ಷೆ ಮತ್ತು ಜಂಗಮ ದೀಕ್ಷೆ ಪಡೆದು ಮಾತೆ ಮಹಾದೇವಿ ಎಂಬ ನಾಮದೊಂದಿಗೆ ವಿಶ್ವಕ್ಕೆ ಪರಿಚಿತರಾದರು ಮಾತಾಜಿಯವರು. ಪೂಜ್ಯ ಶ್ರೀ ಮಾತಾಜಿಯವರು ಶ್ರೇಷ್ಠ ಸಾಹಿತಿ, ಸಂಶೋಧಕಿ, ಕವಯತ್ರಿ, ಲೇಖಕರಲ್ಲದೆ ಉತ್ತಮ ವಾಗ್ಮಿಗಳಾಗಿದ್ದರು. ಪೂಜ್ಯ ಮಾತಾಜಿಯವರು ಹುಟ್ಟು ಹೋರಾಟಗಾರರಾಗಿದ್ದ ಅವರು ಹನ್ನೆರಡನೇ ಶತಮಾನದಲ್ಲಿ ಧರ್ಮಗುರು ಬಸವಣ್ಣನವರು ಸಂಸ್ಥಾಪಿಸಿಕೊಟ್ಟ ಲಿಂಗಾಯತ ಧರ್ಮದ ಪುನರ್ ಉತ್ಥಾನಕ್ಕಾಗಿ ವಚನ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನಿಸಿ ಸಮಾಜದಲ್ಲಿ ಬಸವ ತತ್ವ ಜಾರಿಗೆ ತರಲು ಪ್ರಯತ್ನಿಸಿದವರು ಎಂದರು.
ಕಾರ್ಯಕರ್ತೆಯರು ಕೂಡ, ಪ್ರಕಾಶಕಿಯರು ಮತ್ತು ಸುಧಾರಕಿಯರು ಹಾಗೂ ಮೊದಲ ಮಹಿಳಾ ಮಹಿಳಾ ಶಾಸ್ತ್ರಿಗಳು ಅಂತ ಕೂಡ ಅವರನ್ನ ಹೇಳ್ತಾ ಇದ್ರು. ಇವತ್ತು ಕ್ರಾಂತಿ ಯೋಗಿ ಬಸವಣ್ಣನವರ ಒಂದು ಚಲನಚಿತ್ರವನ್ನ ಅವರ ಅವರ ಒಂದು ಒಂದು ಏನು ಅವರು ಬರೆದಂತಹ ಒಂದು ಚಿತ್ರಕಥೆಯ ಮೂಲಕ ಆ ಚಲನಚಿತ್ರವನ್ನ ನಾವೆಲ್ಲ ವೀಕ್ಷಣೆಯನ್ನ ಮಾಡಿದ್ವಿ. ಅವರ ಸಂಕ್ಷಿಪ್ತ ಪರಿಚಯ ಎಲ್ಲರಿಗೂ ಗೊತ್ತಿರೋದೆ. ಅವರ ಒಂದು ಜೀವನ ಚರಿತ್ರೆ, ಮಾತೆ ಮಹಾದೇವಿಯವರು ಜೀವನ ಚರಿತ್ರೆ ಎಲ್ಲರಿಗೂ ಗೊತ್ತಿರುವಂತಹದ್ದು. ಅವರ ಒಂದು ಜನನ ಮಾರ್ಚ್ ಮೂರು ಹತ್ತೊಂಬತ್ತು ನೂರ ನಲವತ್ತಾರು ಚಿತ್ರದುರ್ಗ ಜಿಲ್ಲೆ ಸಾಸಲಹಟ್ಟಿಯಲ್ಲಿ ಅವರ ಒಂದು ಜನನವಾಯಿತು. ನಂತರ ಅವರ ಲಿಂಗೈಕ್ಯ ದಿನ ಮಾರ್ಚ್ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು. ಅವರ ತಂದೆ ಬಸಪ್ಪ, ತಾಯಿ ಗಂಗಮ್ಮ ಅವರು. ಅವರು ಬಾಲ್ಯದ ಹೆಸರು ರತ್ನ ಅನ್ನುವಂತಹ ಹೆಸರು ಮಾತೆ ಮಹಾದೇವಿಯವರು ಆಗಿತ್ತು. ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವರು ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ಅವರನ್ನು ಅವರಿಂದ ಒಂದು ಪ್ರಭಾವಿತರಾಗಿ ಬಾಲ್ಯದಲ್ಲಿ ಅವರ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಸನ್ಯಾಸವನ್ನ ಸ್ವೀಕರಿಸಿದರು. ಕಿರಿಯ ವಯಸ್ಸಿನಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿದಂಥವರು ನಮ್ಮ ಪ್ರಥಮ ಮಹಿಳಾ ಜಗ ವಿಶ್ವದ ಪ್ರಥಮ ಪ್ರಥಮ ಮಹಿಳಾ ಜಗದ್ಗುರು ಅಂತ ಹೇಳಿ ಮಾತೆ ಮಹಾದೇವಿಯವರನ್ನ ನಾವೆಲ್ಲ ಹೇಳ್ತೀವಿ. ಹೀಗಾಗಿ ಅಂಥ ಒಂದು ಕಾಲದಲ್ಲಿ ಇವತ್ತು ನಾವು ಜೀವನ ಚರಿತ್ರೆ ಹೇಳೋದೇ ಬೇಡ. ಜ್ಞಾನೇಶ್ವರ ಮಾತಾಜಿಯವರು ಕಳೆದ ವರ್ಷ ಅವರ ಒಂದು ಹೆಸರಿನಲ್ಲಿ ಮ್ಯೂಸಿಯಂ ಅನ್ನ ಬಿಡುಗಡೆ ಮಾಡಿದ್ರು. ಬಹಳಷ್ಟು ಒಂದು ಪ್ರಚಾರ ಆಯಿತು. ಅವರು ಹುಟ್ಟಿದಾಗಿನಿಂದ ಅವರ ಒಂದು ಬಾಲ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಅವರ ಒಂದು ಹೋರಾಟದ ದಿನಗಳು ಇರ್ಬೋದು, ಅವರು ಎದುರಿಸಿದಂತಹ ಸಮಸ್ಯೆಗಳು ಇರ್ಬೋದು, ಪ್ರತಿಯೊಂದನ್ನ ಎಳೆ ಎಳೆಯಾಗಿ ಚಿತ್ರಗಳ ಮೂಲಕ ಅವರವರ ಹೆಸರ ಅವರ ಹೆಸರು ಶಾಶ್ವತವಾಗಿ ಅದು ಧಾರವಾಡದಲ್ಲಿ ಅವರ ಮ್ಯೂಸಿಯಂ ಅನ್ನ ಸ್ಥಾಪನೆ ಮಾಡೋದು ಅಂದ್ರೆ ಸಾಮಾನ್ಯ ಅಲ್ಲ. ಬಹಳ ಕಷ್ಟಪಟ್ಟಿದ್ದಾರೆ ಮಾತಾ ಜ್ಞಾನೇಶ್ವರಿ ಮಾತಾಜಿಯವರು ಆ ಒಂದು ಮ್ಯೂಸಿಯಂ ಅನ್ನ ಒಂದು ರೆಡಿ ಮಾಡ್ಲಿಕ್ಕೆ ಪ್ರತಿಯೊಂದನ್ನು. ಯಾಕಂದ್ರೆ ಪ್ರತಿಯೊಂದನ್ನು ಚಿತ್ರ ಏನು ಕಲಾವಿದರು ಆ ಚಿತ್ರವನ್ನ ಬಿಡಿಸಿದಾರಲ್ಲ, ಅವರಿಗೆ ಮಾರ್ಗದರ್ಶನ ಯಾವ ರೀತಿ ಮಾಡ್ತಾರೋ ಆ ಆ ಆ ಪ್ರಕಾರ ಚಿತ್ರಗಳು, ಭಾವಚಿತ್ರಗಳು ಮೂಡಿ ಬಂದಿರುತ್ತೆ. ಆ ಪ್ರತಿಯೊಂದು ಚಿತ್ರಗಳನ್ನ ನಾವು ಗಮನಿಸುತ್ತಾ ಹೋದಾಗ ಅವರ ಒಂದು ಎಷ್ಟೊಂದು ಕಷ್ಟಪಟ್ಟಿರ್ಬೋದು, ಎಷ್ಟೊಂದು ಹೋರಾಟವನ್ನ ಮಾಡಿರ್ಬೋದು, ಎಷ್ಟೊಂದು ಸಾಧನೆಯನ್ನ ಮಾಡ್ಲಿಕ್ಕೆ ಅವರು ಒಂದು ಒಬ್ಬ ಹೆಣ್ಣು ಮಗಳಾಗಿ, ಯಾಕಂದ್ರೆ ಯಾವುದೇ ಹೆಣ್ಣು ಮಗಳು ಒಂದು ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು, ರಾಜಕೀಯ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಇವತ್ತು ತಂತ್ರಜ್ಞಾನದಲ್ಲಿ ಕೂಡ ಇವತ್ತು ಮಹಿಳೆಯರು ಮುಂಚೂಣಿಯಲ್ಲಿದ್ದಾರೆ. ಸುನೀತಾ ವಿಲಿಯಮ್ಸ್ ಇರ್ಬೋದು, ಕಲ್ಪನಾ ಚಾವ್ಲಾ ಇರ್ಬೋದು, ಯಾವುದೇ ಒಂದು ಹೆಣ್ಮಕ್ಳು ಸಾಧನೆಯನ್ನ ಮಾಡ್ಬೇಕಾದ್ರೆ ಒಂದು ವೃತ್ತಿ, ಕುಟುಂಬ, ಸಾಮಾಜಿಕ ಕೆಲಸವನ್ನು ಎಲ್ಲವನ್ನೂ ತೊಡಗಿ ತೊಡಗಿಕೊಂಡಾಗ ಬಹಳಷ್ಟು ಸಮಸ್ಯೆಗಳು ಇವತ್ತು ಎದುರಾಗುತ್ತೆ. ಅಂತಹ ಎಲ್ಲವನ್ನೂ ಇವತ್ತು ಮೆಟ್ಟಿ ನಿಂತು ಸಾಧನೆಯನ್ನ ಮಾಡಿದವರು ಮಾತೆ ಮಹಾದೇವಿಯವರು. ಎಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ರಾಷ್ಟ್ರಾದ್ಯಂತ ಇವತ್ತು ಆಂಧ್ರ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ದೆಹಲಿ ಇರ್ಬೋದು, ಬೇರೆ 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 ರಾಜ್ಯಗಳಲ್ಲಿ ಬಸವ ಬಸವ ಧರ್ಮ ಪೀಠವನ್ನ ಸ್ಥಾಪಿಸಿದಂತಹ ಮಹಿ ಮಹಿ ಒಂದು ಮಹಿಳೆಯರು ಇವತ್ತು ಮಾತೆ ಮಹಾದೇವಿಯವರು. ಅವರು B S C M A ಒಂದು.
ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅವರು. ಈ ಸಂದರ್ಭದಲ್ಲಿ ಜಗಜ್ಯೋತಿ ಬಸವೇಶ್ವರ ಹಾಗೂ ಶ್ರೀ ಜಗದ್ಗುರು ಮಾತೆ ಮಹಾದೇವಿಯವರ ಭಾವಚಿತ್ರದ ಪೂಜೆ ಸಲ್ಲಿಸಿ ನಮನ ಸಲ್ಲಿಸಲಾಯಿತು. ನಂತರ ಬಸವ ಧರ್ಮದ ಧ್ವಜಾರೋಹಣವನ್ನ ರಾಜಶೇಖರ್ ಸವದತ್ತಿ ಹಿರಿಯ ನ್ಯಾಯವಾದಿಗಳು ನೆರವೇರಿಸಿ ಮಾತನಾಡಿದರು.
ರೂಪಾಯಿ ಏನು ಇಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ಹತ್ತು ವರ್ಷ ಸಿದ್ಧಾರೂಢ ಕಮಿಟಿಯ ಧರ್ಮದರ್ಶಿಯಾಗಿ ಅಲ್ಲಿ ನನ್ನ ಹೆಸರನ್ನು ಉಳಿಸ್ಕೊಂಡು ಬಂದೇನೆ. ಇಲ್ಲಿ ಏನಾದರೂ ಹೋದ್ರೆ ನಮ್ಮ ಮನೆಗೆ ಕೇಳು, ನಾವು ಉಡಿಯಲ್ಲಿ ಒಯ್ಯತಕ್ಕಂತಹ ಆಧಾರ ಅಂಗಾರ ಆಗಿರುವುದಿಲ್ಲ, ಅದು ಬೆಂಕಿ ಆಗಿರುತ್ತದೆ. ಕಾರಣ ಮಠ ಮಾಡದಿಂದ ಯಾವುದೇ ಫಲಾಕ್ಷದಿಂದ ಆಶೀರ್ವಾದವನ್ನು ಒಯ್ದವನು ಅವನ ಕುಟುಂಬ, ಅವನು ಪ್ರತಿಯೊಂದೂ ಮುಂದುವರುತ್ತದೆ. ಆ ಕಾರಣದಿಂದ ಈ ಕ್ಷೇತ್ರದಲ್ಲಿ ನನ್ನ ಭಾಗವಹಿಸುವಿಕೆ, ನನ್ನ ಮಗಳ ಭಾಗವಹಿಸುವಿಕೆ ನಿಮಿತ್ತ ಮಾತ್ರ, ಪುಣ್ಯ ಕೆಲಸಕ್ಕೆ, ಧರ್ಮದ ಕೆಲಸಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಜೈ ಹಿಂದ್.
ಧಾರವಾಡ ವಕೀಲರ ಸಂಘದ ಅಧ್ಯಕ್ಷರಾದ ಅಶೋಕ್ ಎಣಗಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಜ್ಞಾನೇಶ್ವರ ಮಾತಾಜಿಯವರ ಹೇಳ್ತಿದ್ರು, ಬರ್ಬೇಕು ಅಂತೇಳಿ ನಾವು ಹೋಗ್ತಿದ್ವಿ. ಒಂದು ತಾಯಿ ಸ್ವರೂಪದಲ್ಲಿ ನೋಡಿದ್ವಿ ಮಾತಾಜಿಯವ್ರನ್ನ, ತಾಯಿ ಸ್ವರೂಪದಲ್ಲಿ. ಒಂದೇನೋ ಡಿಸ್ಪ್ಯೂಟ್ ಇತ್ತು ಬಿಡದಿ ಒಳಗೆ, ಬಿಡದಿ ಬೆಂಗಳೂರು ಒಳಗೆ ಒಂದ್ ಎಂಟು ದಿನ ಉಳಿದಿದೆ ಮಠದಾಗ. ಅದು ಬಗ್ಗೆ ಹರಿಯಲಿಲ್ಲ. ಅದನ್ನ ಮಾತಾಜಿ ಅವ್ರು ಹೇಳಿದ್ರು, ಇಲ್ಲಿ ಬಿಡು, ಅವ್ರು ಕರ್ಮ ಕರ್ಮ ಅಂತಂದ್ರೆ ನೀವೇನು ಇದು ಮಾಡಕ್ಕಾಗ್ತದೆ. ಒಂದು ಎಂಟು ದಿನ ಪ್ರಯತ್ನ ಮಾಡಿದ್ವಿ. ಅದು ಒಂದು ಇದ್ರೊಳಗೆ ಬಂದು ಒಳಗೆ. ಯಾಕಂದ್ರೆ ಮಾತಾಜಿ ಅವರು ನನಗೆ ಈ ಕೆಲಸದ ಒತ್ತಡದಾಗ ಮಠಕ್ಕೆ ಬರಾಕ ಇದು ಮಾಡಕ್ಕೆ ಸ್ವಲ್ಪ ಅನಾನುಕೂಲ ಆದಕ್ಕಾಗಿ ಮಠದ ಇದನ್ನ ಒಂದು ಏನಂತಾರದ ಚೈನ್ ಲಿಂಕ್ ತೆಗಿಸಿ. ಈಗ ಅದನ್ನ ಮಠದ ಈ ನಮ್ಮ ಮಾತೆ ಮಾದಾಯ ಮಹಾದೇವಿಯವರ ಇಲೆಕ್ಷನ್ ಇರಲಿ, ಏನೋ ಇರಲಿ, ನಾವು ಪ್ರಸನ್ನ ಇರ್ತೀವಿ. ಫೋನ್ ಮಾಡಿದ್ರೆ ಸಾಕಲ್ಲ, ಮೊದಲಿಗೆ ಮೊಬೈಲ್ ಇರ್ತಿರ್ಲಿಲ್ಲ, ಬರೀ ಫೋನ್ ಮೇಲೆ ಇರ್ತದೆ. ಯಾರು ನಮ್ಮ ಕುಸಿಗಲ್ಲ ಅಂತಿದ್ರು, ಅವ್ರ ಮುಂದೆ ಹೇಳಿ ಕಳಿಸ್ತಿದ್ರು. ಅದ್ರ ನಿನ್ನೊಬ್ರು ಎಂಟೆ ಎಂಟೆಗೆಲ್ಲ ಎಲ್ಲ ಬಂದಾರ ಅಂತಿದ್ರು, ಅವ್ರ ಮುಂದೆ ಹೇಳಿ ಕಳಿಸ್ತಿದ್ರು. ಯಾಕಂದ್ರೆ ನಮ್ಮ ವಕೀಲರು ಬಂದಲ್ಲ ಬಾ ಅಂತ ಹೇಳಿ ಅಷ್ಟೊಂದು ಆತ್ಮೀಯರಿದ್ರು. ಅದ್ರ ಸಲುವಾಗಿ ಅವ್ರನ್ನ ಅಂತ ಶಕ್ತಿಯುತವಾದ ಮಾತಾಜಿಯವರು ಇಡೀ ಜಗತ್ ಪ್ರಸಿದ್ಧವಾದ ಇಂಥ ಒಂದು ಇದು ಮಾಡ್ತಾರಂತ ಖುಷಿ ಪಡ್ಬೇಕು ನಾವು. ಎಲ್ಲರೂ ಒಂದೇ ಸರ್ವಧರ್ಮದೊಳಗೆ ಎಲ್ಲರೂ ಸಮಾನ ರೀತಿ ನೋಡಿದ್ರೊಳಗೆ ನೋಡಿದಂತ ಮಾತೆ ಮಾದೇವರನ್ನ ಸ್ಮರಿಸಿ ಮಾಡಿಕೊಂಡು ನನ್ನೊಂದು ಎರಡು ಮಾತು.
ಮಾತೆ ಜ್ಞಾನೇಶ್ವರಿ ಮಾತಾಜಿಯವರಿಗೆ ಚರಣ ಕಮಲಗಳಿಗೆ ವಂದಿಸುತ್ತಿದ್ದೇನೆ.
ಇನ್ನು ಈ ವೇಳೆ ಪೂಜಾ ಸವದತ್ತಿ ಜಿಲ್ಲಾಧ್ಯಕ್ಷರು ರಾಷ್ಟ್ರೀಯ ಬಸವದಳ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಈ ಜಿಲ್ಲಾ ಘಟಕ ರಾಷ್ಟ್ರೀಯ ಬಸವದಳ ಇದು ಯಾವತ್ತಿದ್ರೂ ಹಚ್ಚ ಹಸಿರಾಗಿರುವಂತಹ ಒಂದು ಘಟಕ. ಇಷ್ಟು ವರ್ಷದಲ್ಲಿ ಈ ಏನು ಘಟಕ ವತಿಯಿಂದ ಏನ್ ಕಾರ್ಯಕ್ರಮಗಳು ಸ್ಥಗಿತವಾಗಿದ್ದವೋ ಅಥವಾ ನಡೆದಿಲ್ಲವೋ ಅದರ ಬಗ್ಗೆ ನಾವು ಚಿಂತನೆ ಮಾಡ್ತಾ ಬಂದಾಗ ಪ್ರತಿಯೊಂದು ಕಾರ್ಯಕ್ರಮವು ಇವತ್ತಿನ ದಿವಸ ಈ ವಿಜೃಂಭಣೆಯಿಂದ ಮಾಡಿದ್ದೀವಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ಈ ಬಸವ ತತ್ವದ ಈ ಧರ್ಮದ ಹಾದಿಯಲ್ಲಿ ನಾವು ನಡೀತಾ ಇದ್ದೀವಿ. ಎಲ್ಲರಿಗೂ ಪ್ರಚಾರ ಮಾಡುತ್ತಾ ಈ ಮಠದ ಕಡೆಗೆ ಸೆಳೆಯುವ ಒಂದು ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ ಜಿಲ್ಲಾ ಘಟಕದ ವತಿಯಿಂದ. ಇನ್ನು ನೆರೆದಿರ್ತಕ್ಕಂಥ ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಾದಂಥ ಹಿರಿಯ ನ್ಯಾಯವಾದಿಗಳು ರಾಜಶೇಖರ್ ಸೊತ್ತಿಯವರು ನಮ್ಮ ತಂದೆಯವರು, ಅವರು ಕೊಟ್ಟಂತ ಸಪೋರ್ಟ್, ಅವರು ಕೊಡುವಂತ ಸಹಕಾರ, ಅವರು ಕೊಡುವಂತ ಏನೇ ಯಾವುದೇ ಒಂದು ವಿಷಯಕ್ಕಿರಲಿ, ಇವತ್ತು ನಾನು ಈ ರೀತಿ ಮಾತಾಡ್ತಾ ಇದ್ದೇನೆ ಅಂದ್ರೆ ಅವರೇ ಕಾರಣ ಹಾಗೂ ನಮ್ಮ ತಾಯಿಯವರಾದಂಥ ಶಿವಲಿಂಗ ಸವದತ್ತಿಯವರ ಕಾರಣ. ಅದೇ ರೀತಿಯಾಗಿ ಪಕ್ಕದಲ್ಲಿ ಕೂತಿರುವಂತಹ ಅಶೋಕ್ ಏಣಿಗೆಯವರು ವಕೀಲರ ಸಂಘದ ಅಧ್ಯಕ್ಷರು, ಅವರು ಸಹ ಹೆಣ್ಣು ಮಕ್ಕಳು ಮುಂದೆ ಬರಲಿ, ಹೆಣ್ಣು ಮಕ್ಕಳು ಮುಂದಿದ್ದಾಗಲೇ ಈ ಏನ್ ವ್ಯವಸ್ಥೆ ಇದೆ ಸರಿಯಾಗಿ ದೂಗಿಸ್ಕೊಂಡು ಹೋಗ್ಬೋದು ಅನ್ನುವಂಥ ವೈಚಾರಿಕತೆಯನ್ನು ಹೊಂದಿರತಕ್ಕಂಥವ್ರು, ಅವರಿಗೂ ನಾನು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇನ್ನು ಅತ್ಯಂತ ಮುಖ್ಯವಾದ ಅಂಶ, ಲತಾ ಎಸ್ ಮುಳ್ಳೂರವರು ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಹೇಳಿದ್ರು, ಅವ್ರ ಭಾಷಣದಲ್ಲಿ ಸುನೀತಾ ವಿಲಿಯಮ್ಸ್ ಬಗ್ಗೆ ಉಲ್ಲೇಖ ಮಾಡಿದ್ರು. ಬರುವ ಈಗಿರುವಂತ ಮಹಿಳಾ ಮಣಿಗಳು ಏನು ನಮ್ಮ ದೇಶದಲ್ಲಿದ್ದಾರೆ, ಅತ್ಯಂತ ಕ್ರಿಯಾಶೀಲರಾಗಿ ಇವರು ಏನೇನು ಮುಂದೆ ಹೆಜ್ಜೆ ಇಡ್ತಾ ಇದ್ದಾರೆ, ಅದೇ ರೀತಿಯಾಗಿ ನಾವು ಕೂಡ ಮುಂದೋಗ್ಬೇಕು. ಮಾತೆ ಮಹಾದೇವಿಯವರ ಅನುಷ್ಠಾನ ಏನಿದೆ, ಮಹಿಳಾ ಪೀಠ, ಇದೊಂದು ಮೊಟ್ಟ ಮೊದಲ ವಿಶ್ವ ಮಹಾಜಗದ್ಗುರು ಅಂತ ಏನು ಕರೆಯಲ್ಪಟ್ಟಂತ ಮಾತೆ ಮಹಾದೇವಿಯವರ ಪೀಠಕ್ಕೆ ನಾವೆಲ್ಲರೂ ಶೋಭೆಯನ್ನು ತರಬೇಕು. ಅವರು ಇಟ್ಟಂತ ಹೆಜ್ಜೆಗಳನ್ನ ನಾವು ಮುನ್ನಡೆಸಬೇಕು. ಇದರಷ್ಟೇ ಅಲ್ಲದೆ ಲತಾ ಸುಳ್ಳೂರವರ ಬಗ್ಗೆ ಒಂದು ಮಾತು ಹೇಳಿದ್ರು, ಒಂದು ಕಾರ್ಯ ಮಾಡುವಾಗ ಹಿಂದೆ ಕಾಲೆಳೆದು ತುಂಬಾ ಇರ್ತಾರೆ, ಆದ್ರೆ ಜಗದೇಕ ದೇವ ಅದೊಬ್ಬ ಮೇಲೆ ಕಾಯ್ತಿರ್ತಾನೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅಡ್ಡಿಗಾಲ ಹಾಕಿ ಹಾಕ್ತಾರೆ. ಆದ್ರೆ ಮುನ್ನುಗ್ಗುವವರು ಛಲ ಬಿಡದೆ ಮುನ್ನುಗ್ಗಬೇಕು. ಅಂದಾಗಲೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಸಾಕ್ಷಿ. ಇನ್ನು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನೆರೆದಿರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಶರಣು ಶರಣರಿಗೆ ನನ್ನ ಕೋಟಿ ಕೋಟಿ ನಮನಗಳು. ಇಷ್ಟು ಹೇಳ್ತಾ ನನ್ನ ಮಾತು.
ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಬಸವದಳದ ಗೌರವಾಧ್ಯಕ್ಷರಾದ ಬಸವರಾಜ್ ಆನೆಗುಂದಿ, ಪ್ರಧಾನ ಕಾರ್ಯದರ್ಶಿ ಅಜಯ್ ಆರ್ ಚವ್ಹಾಣ್, ಉಪಾಧ್ಯಕ್ಷರಾದ ಪರಮೇಶ್ವರ್ ಕೆಂಗಾರ್, ಸಂತೋಷ್ ಪಡ್ಗೇರ್, ಕೋಶಾಧ್ಯಕ್ಷರು, ಜಿಲ್ಲಾ ಘಟಕದ ಪದಾಧಿಕಾರಿಗಳಾದ ಪದ್ಮಾವತಿ ಕಮ್ಮಾರ್, ಪಾಟೀಲ್ ರಮಾನಂದ್ ಕಮ್ಮಾರ್, ಬಸವರಾಜ್ ಸತ್ಯಣ್ಣವರ್, ಅಶೋಕ್ ಶೆಟ್ಟರ್, ಚಂದ್ರಶೇಖರ್ ಹಿರೇಮಠ್, ರಾಜಶೇಖರ್ ಸಂಗಣ್ಣವರ್ ಭಾಗವಹಿಸಿದ್ದರು. ಇನ್ನು ಈ ಕಾರ್ಯಕ್ರಮದ ನಿರೂಪಣೆಯನ್ನ ಸೀಮಾ ಮಾನೆ ಅವರು ಮಾಡಿದರು.
ಅಲ್ಲಿ ಗೆಲುವು ಮಾತಲ್ಲಿ ಒಲವು ಬೆಳಗುವ ಚಿತ್ತಾಳೆ ಮಾತಾ.